ರಿಬ್ಬನ್ ಅಂತ ನಾನೇ ಕಂಡ್ಲಿ. ನನ್ನಲ್ಲಿರೋ ಏರ್ಪಿನ್ನ ರಿಬ್ಬನ್ ಹಾಕೊಂಡ್ರೆ ಇನ್ನು ಏವನ್ನ ಕಾಣ್ತೀರ ಅಂತ ಹೇಳಿರ್ಬೇಕು.
ಹ್ಮ್ ರೇ ಮಿಸ್ಟರ್, ನಾನು ಏ ನಗರ ಕಾಣ್ಲಿ ಇಲ್ಲ ಬ್ಯೂಟಿಫುಲ್ ಅರ ಕಾಣ್ಲಿ, ಅದೆಲ್ಲ ನಿಮಗೆ ಯಾಕೆ ಬೇಕು?
ಎಲ್ಲಾರು ನನಗ್ಯಾಕ್ ಬೇಕು ನನಗ್ಯಾಕ್ ಬೇಕು ಅಂತ ತಂಟೆ ಮಾಡ್ದಂಗಿದ್ರೆ ನಿಮ್ಮಂತ ಶೋಕಿ ಮಾಡೋ ಹುಡುಗಿಯರಿಗೆ ಬ್ರೇಕ್ ಹಾಕಿದ್ರೆ ನಾಡುದ್ದಾರಾಗದೆ ಯಾವಾಗ, ನಿಮಗೆ ವರ ಸಿಗದೆ ಯಾವಾಗ?
ಹ್ಮ್ ಅಂದ್ರೆ ನೀವು ಹೇಳೋದ್ ನೋಡಿದ್ರೆ ಈ ಏರ್ಬಿರ ರಿಬ್ಬನ್ ಹಾಕೊಂಡ್ರೆ ಉದ್ಧಾರ ಆಗತ್ತಂತ ಮಾಡ್ರಿ ನಾಡು.
ಹೌದು, ಮತ್ತೆ ನೀವು ಏರ್ಪಿನ್ ರಿಬ್ಬನ್ ಹಾಕೊಂಡು ಮುಖಕ್ಕೆ ಪೌಡ್ರ್ ಹಚ್ಕೊಂಡು ತುಟಿ ಲಿಪ್ಟಿಕ್ ಹಚ್ಕೊಂಡು ಮೈಯೆಲ್ಲ ಸೆಂಟ್ಸ್ ಹೊಡ್ಕೊಂಡು ವಯ್ಯಾರದಿಂದ ಟಕ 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 ಅಂತ ಬಂದ್ರಲ್ಲೇನು ನಾಡು ಉದ್ಧಾರ ಆಗೋದು, ನಮ್ಮಂತ ಹುಡುಗರು ವರ ಸಿಗೋದು.
ಆ ಹಾ ಓಹೋ, ಅದಕ್ಕೆ ಏನ ಹೆಣ್ಣು ಸಿಂಗಾರ ಮಾಡ್ಕೊಂಡ್ಲಿ ಅಂತೇಳಿ ಇವನ್ನೆಲ್ಲ ಹಿಡ್ಕೊಂಡು ಬಂದಿದ್ದೇನೆ, ಅಡ್ವರ್ಟೈಸ್ ಮಾಡ್ತಿದ್ರೇನ?
ಹೌದ್ರಿ, ಹೆಣ್ಣಿಗೆ ಬೇಕು ಸಿಂಗಾರ, ಅಡಗಿಹುದ ಅದರಲ್ಲಿ ಗಂಡಿನ ಸಾರ.
ಅಲ್ರಿ, ಮಾರದ್ ಮಾತ್ರ ಏರ್ಪಿನ ರಿಬ್ಬನ್, ಮಾತು ಮಾತ್ರ ಮಿಷಿನ್ ಗನ್ನಪ್ಪ ನಿಂದು.
ಹ್ಮ್ ಅಂದ್ರೆ ನಮ್ಮ ನೇರ್ಪಿನ ರಿಬ್ಬನ್ ನೂರನ ಅಂತ ಹೇಳಿದ್ರಿ ಏನ್ರ?
ಆ ಇಲ್ಲ, ನೀವು ವಿಮಾನ ಮಾರೋರು ಅಂತ ಮಾಡಿದ್ದೆ. ಅಯ್ಯ ನಿಮ್ಮ ನಿಮ್ಮ ಕೈಯಾಗಿರೋ ಸಾಮಾನು ನೋಡ್ರಿ ಗೊತ್ತಾಗಲ್ಲ ನೀವ್ ಏನು ಮಾರ್ತೀರಿ ಅಂತ.
ಬಹಳ ಪರ್ಪಟ್ ಬಿದ್ದಿರಿ ನೀವು, ಬಹಳ ಪರ್ಪಟ್ ಬಿದ್ದಿರಿ.
ಯಾಕ?
ಕೈಯಾಗ ಹಿಡಿದ್ರ ಸ್ವಾಮಿ ನೋಡಿ ಸೋಮಾರ್ ಮಾರೋಣ ಅಂತ ಹೇಳಿದ್ರಿ ಏನು? ಹಂಗಾರೆ ಯಾವ್ದಾರ ಫ್ಯಾಕ್ಟ್ರಿ ಓಪನ್ ಶೇರ್ಮನಿಗೆ ರಿಬ್ಬನ್ ಕಟ್ ಮಾಡಕ್ಕ ಕತ್ರಿ ಹಿಡ್ದಿರ್ತಾರಲ್ಲ ಮಂತ್ರಿನ, ಹಜಾಮ ಅಂತೇಳಿ ಬೇಬಿ ಕಟಿಂಗ್ ಮಾಡಂತ ಮುಂದೆ ಕೂತ್ಕೊಳ್ಳೋ ಪೈಕಿ ನೀವು.
ಹಾ
ಇಲ್ಲ ಯಾವ್ದಾರ ಫಂಕ್ಷನ್ ಅಲ್ಲಿ ಕೊಟ್ಟಿರ್ತಾರಲ್ಲ ಏಳಪ್ಪ ಏಟುತ್ತ ಗದೆಯನ್ನ ಭೀಮನ್ ಪಾರ್ಟಿ ಬರ್ತಾರ ಅಂತ ನಾಟಕಕ್ಕೆ ಬುಕ್ ಮಾಡೋ ಪೈಕಿ ಇದ್ರಲ್ರಿ ನೀವು.
ಹ್ಮ್ ಅಲ್ರಿ, ಮತ್ತೆ ಈಗ ತಾನೇ ಏರ್ಪಿನ್ನು ರಿಬ್ಬನ್ ಚೌರಿ ಕೂದ್ಲು ಅಂತ ಕೂಗ್ತಿದ್ದೀನಿಲ್ಲ ನೀವೇ?
ಕೂಗ್ತೈತೆ, ಆದ್ರೆ ದುಡ್ಡಿಗೆ ಮಾಡ್ತಾನಂತ ಕೂಗ್ಲಿಲ್ಲ.
ಅಂದ್ರೆ ಮತ್ತೆ ಇದನ್ನೆಲ್ಲ ಪಕ್ಷೇಟೆ ಕೊಡ್ತೀರೇನ್ರಿ?
ಇದ್ರಾಗ ಮೂರ್ ನಾಲ್ಕು ನಮೂನೆ ಇದಾವ್ರಿ.
ಏನಂದ್ರಿ, ಇದ್ರಾಗ ಮೂರ್ ನಾಲ್ಕು ನಮೂನಿ ಇದಾವ್ರ?
ಹೌದ್ರಿ, ಎಂಟತ್ತು ವರ್ಷ ಸಣ್ಣ ಮಕ್ಕಳು ಬಂದ್ರೆ ಯೋಗ್ಯ ಬೆಲೆ ಕೊಡ್ತೀವಿ.
ಹ್ಮ್ ಹಾ ಹಾ
ಮದುವಾದ ಎರಡು ಮೂರು ಮಕ್ಕಳು ತಾಯಿದ್ರೆ ಮುಖ ಗೋವು ಎರಡು ರೂಪಾಯಿ ಜಾಸ್ತಿ ಮಾಡ್ತೀವಿ.
ಹ್ಮ್ ಹ್ಮ್
ಇನ್ನೂ ಮುದುಕಿರು ಬಂದ್ರೆ ಸಿಟ್ಟು ಹೆಚ್ಚಾಗಿ ಡಬ್ಬಲ್ ಡಬ್ಬಲ್ ರೇಟ್ ಹಾಕ್ತೀವಿ.
ಹಾ
ಇನ್ನು ನಿಮ್ಮಂತ ಹರೇದ್ ಹುಡುಗಿರು ಬಂದ್ರೆ ರೇಟ್ ಎಲ್ಲ ಫುಲ್ ಗೇಟ್ ಓಪನ್ ಮಾಡೇ ಬಿಡ್ತೀವಿ.
ಅಂದ್ರೆ ನೀವು ಒಂದು ನಮೂನಿ ಸಮಾಜ ಸುಧಾರಕರು ಅಂದ್ರೆ?
ನಾವೇನು ಸಮಾಜ ಸುಧಾರಿಸ್ತೀವ್ರಿ, ನಮ್ಮನ್ನು ಸುಧಾರಿಸ್ತಾರ ಯಾರ್ರಿ?
ಯಾಕ ಮನೆಯಲ್ಲಿ ನಿಮ್ಮ ಕಷ್ಟ ಸುಖ ಕೇಳಕ ನಿಮ್ಮ ಹೆಂಡತಿ ಇಲ್ವೇನ್ರಿ?
ಮನ್ಯಾಗ ಏನ್ತಿದ್ರಿ, ನಮ್ಮನ್ ಬಜಾರ್ಗ್ ಬೀಳ್ತಿದ್ದೇನ್ರಿ?
ಯಾಕ ಮದುವೆ ಮಾಡ್ಕೋಬೇಕಾಗಿತ್ತು?
ಹೆಣ್ ಸಿಗ್ಬೇಕಲ್ಲ.
ಅಯ್ಯ, ರಿಮೈಂಡ್ ರೂಮಿಗೆ ಹೋದ್ರೆ ಬೇಕಾದಷ್ಟು ಸಿಕ್ತಿದ್ವಪ್ಪ.
ರಿಮೈಂಡ್ ಏನ್ ಮಾಡ್ತಾರೆ ನಡ್ರಿ, ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಹೋಗೋಣ.
ಯಾಕ?
ಗಂಡನ್ ಕೂಲಿ ಮಾಡಿರ್ತಾರಲ್ಲ, ಅವ್ರು ಯಾವ್ದಾದ್ರು ಇದ್ರೆ ಬಿಡುಗಡೆ ಆಗೋಟ್ರು ಕಟ್ಕೊಂಡ್ರೆ ಬರ್ತೈತೆ. ಏ ಏನ್ ಹೆಣ್ಮಗ್ರಿ ನೀವು ಬಹಳ ಬೆರಕಿದ್ದಂಗೆ ಇದ್ರಿ. ನಾವಿನ್ನು ಫಸ್ಟ್ ಹ್ಯಾಂಡ.
ಅದಕ್ಕ ನಿಮಗೆ ಫ್ರೆಶ್ ಹ್ಯಾಂಡ್ ಬೇಕಾಗೈತೇನ?
ಹೌದ್ರಿ, ಬ್ರ್ಯಾಂಡ್ ಯಾವ್ದಾದ್ರೂ ಪರವಾಗಿಲ್ಲ, ಹ್ಯಾಂಡ್ ಮಾತ್ರ ಫ್ರೆಶ್ ಆಗಿ.
ಹ್ಮ್ ಓಹೋ, ಅಂದ್ರೆ ನೀವು ಹೇಳೋದು ಕುಲ ಯಾವ್ದಾರ ಆಗಿರ್ಲಿ ಅಕ್ಕ, ಕೂನಿ ಮಾತ್ರ ಮಾಡಬಾರ್ದು ಅಂತೀರೇನ?
ಹೌದ್ರಿ, ಪಾತ್ರೆ ಸ್ಟೀಲ್ ಆಗಿರ್ಲಿ, ರಾಗಿ ಆಗಿರ್ಲಿ, ಸಿಲ್ವರ್ ಆಗಿರ್ಲಿ, ಒಟ್ಟು ನಮ್ಗೆ ಆಡಲ್ಲ ಮಾಸಿ ಗುರ್ತಕ್ಕಾಗಬಾರ್ದು.
ಹಾ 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 ಅಲ್ಲ, ಒಂದ್ ಮಾತು ಕೇಳಿದ್ರ ಇಷ್ಟು ಉದ್ದ ಎಲ್ಲ ನನ್ನ ಮುಂದೆ ಹೇಳಕತ್ತೀರ, ನಾನೇನ ಮದುವೆ ಬ್ರೋಕರ್ ಮಾಡ್ಕೊಂಡ್ರ ನನ್ನ?
ಕೇಳು, ನೀವು ಬ್ರೋಕರು ಇಲ್ಲ ಪಾರ್ಟ್ನರ್, ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಕಂಡರ ಕಷ್ಟ ಯಾಕಂಡು ದಿಲ್ದಾರ್ ಜೋಡಿ ಬರೆಯೋ, ನಾನು ಮಾತ್ರ ಜೋಕರ್. ಸರಿ ಸರಿ, ನಿಮ್ಗೀಗ ಏರ್ಪಿನ ರಿಬ್ಬನ್ ಯಾವ್ದು ಕೊಡ್ಲು?
ಹ್ಮ್ ಹೌದಾ? ಹಾ, ಏನಾರ ತೆಗೀರಿ. ಹಾ, ಇದೆಷ್ಟು ಇದೆಷ್ಟು?
ಇದೆಷ್ಟು ಅದೆಷ್ಟು ಅಂತ ಕೇಳಬಾರ್ದ್ರಿ, ನಿಮ್ಗೆ ಎಷ್ಟು ಹೊತ್ತು ತಗೊಂಡ್ ನಡ್ರಿ.
ಯಾಕ ಹಂಗ್ರ?
ಲಪ್ಪ ಏಟ ಅಲ್ರಿ, ತಡ್ರಿ ತಡ್ರಿ ತಡ್ರಿ.
ನಾನ್ ಬರ್ತೀನಿ.
ಅಲ್ರಿ, ಇಷ್ಟೊತ್ತನ ಮಾತಾಡಿ ಮೈ ಮೇಲೆ ನೀರೆಲ್ಲ ಇಳ್ದಾವ, ನಿಮ್ ಹೆಸರೇ ಹೇಳಾರ್ದು ಬಾಯಿ ಕೊಂಡು ಸಂಗ ಹೋತ್ರ.
ಹಾ, ಅಯ್ಯೋ, ನನ್ನ ಹೆಸರ ನನ್ನ ಹೆಸರು ನನ್ನ ಹೆಸರು ಮಲ್ಲಿಕಾ ಅಂತ.
ಹಾ ಹೇಳ್ರಿ.
ನಿಮ್ಮ ಹೆಸರು?
ಮಲ್ಲಿಕ ಗೋಪಿನಾಥ.
ಗೋಪಿನಾಥ.
ಹೌದ್ರಿ,
ಅಯ್ಯೋ, ಏನು ನಾಥ,
ಗೋಪಿನಾಥ.
ಗಬ್ಬನಾಥ. ಯಾರ ಬೇಡ ಅಂತಾರ ಒಂದು ನಾಥ ಹೆಬ್ಸ.
ಆಯ್ತು.
ನೀನಂದ್ರೆ ನೀನಂದ್ರೆ.
ರೀ ನಾಥ, ಗೋಪಿನಾಥ,
ಯಾಕೆ ಗುರುನಾಥ ಎಬ್ಸಿದಲ್ಲ ನಿನ್ನೇನೈತಿ?
ಒಂದಕ್ಕ ನಾಥ ಗಬ್ಬು ನಾಥ ಹಾಗೆ ಅಂಟ್ಕೆ ಬಿಡ್ತದೆ. ನಾಲ್ಕು
ದಪ್ಪಂದಿಲ್ಲ, ಸೊಳದಾರಿಲ್ಲ, ಹೆಚ್ಚಿಗಾಗಿದ್ರೆ
ಒಂದಕ್ಕ ಈಗ ಬಿಸಿ ಉಸಿರು ಬಂದ್ರೆ ಹೆಂಗ್ರಿಪ್ಪ?
ಆಮೇಲೆ ನೋಡೋಣ ಮುಂದಕ್ಕೆ ಐತಿ ಇನ್ನ.
ಆಮೇಲೆ ನಾನು ಮುಂದಕ್ಕೈತ ನಾನ್ ಬರ್ಲ ಬರ್ಲ ಟಾಟಾ ಬಾಯ್ ಬಾಯ್.
ಆಯ್ತು ಆಯ್ತು, ಬಾಯ್ ಬಾಯ್.
ಅವ್ವ ಗಾಡಿ ಮುಲ್ಲ ನಿನಗ್ಯಾರೇಜ್ ಕೊಲ್ಲ ಇಲ್ಲ, ಅವ್ವ ಗಾಡಿ ಮುಲ್ಲ ನಿನಗ್ಯಾರೇಜ್ ಕೊಲ್ಲ ಇಲ್ಲ, ಹೆಂಗೆಂಗೋ ಆಗ್ತೈತಿ ಮನದಾಗ. ಏ ಗೋಪಿನಾಥ, ಹೋಗನ್ನಡಿ ಜಾಲಿ ಕಡ್ಯಾಗ. ಅವ್ವ ಗಾಡಿ ಮುಲ್ಲ ನಿನಗ್ಯಾರೇಜ್ ಕೊಲ್ಲ ಇಲ್ಲ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹೋಗನ್ನಡಿ ಕತ್ಲು ಕೋಣ್ಯಾಗ. ತುಂಬಾ ನಡ್ಬಿಡಿ ಲವ್ ಆಗ್ತದೆ, ಲವ್ ಮಾಡ್ಬಿಡಿ ಲವ್ ಆಗ್ತದೆ, ಹೂವ ಕೊಡ್ಬೇಡಿ ಮದುವೆ ಆಗ್ತದೆ. ಟಡಂಟಡ ಮದುವಾಗ ಬಿಟ್ಟಲ್ಲೇ, ಹೋಗುವಾಗ ಬಿಟ್ಟಲ್ಲೇ, ಸೆಂಟಲ್ಲಿ ಹಣ್ಣು ಹಣ್ಣು ಮಣ್ಣು ಯಾಕಲೆ ಯಾಕಲೆ ಏ ಯಾಕಲೆ. ಆಹಾ ನಾಥ, ಗೋಪಿನಾಥ,
ಹೇಳ್ರಿ ಹೇಳ್ರಿ ಮಲ್ಲಿಕೋರೆ.
ಅಯ್ಯಯ್ಯೋ ಹೇಳ್ರಿ ಮಲ್ಲಿಕೋರ್ರಿ, ಉಸುರ ಇಲ್ದಂಗ ಆಗ್ಬಿಟ್ಟತಿ ಪಾಪ. ಯಾಕೆ ತ್ರಾಸ್ ಕೊಡೋದು? ಇನ್ನು ಬೆಳಗ್ಗೆ ಆರು ಗಂಟೆ ತಗ ಪಾಪ ಇದು ನನ್ ಕೈಯಾಗ ಹೆಣಗ್ಬೇಕಾಗೈತಿ. ಎಲ್ಲಿ ಸ್ವಲ್ಪ ಸುಧಾರಿಸ್ಕೊ ನಾಥ, ಬರ್ತೀನಿ ಟಾಟಾ.
ದರೆಯಿಂದ ಭುವಿಗಿಳಿದ ಎಂತ ಪಾರಿಜಾತವು, ಭುವಿಯಲ್ಲಿ ಧರೆ ಇಳಿದ ಈ ಪ್ರೇಮದ ಮಲ್ಲಿ ಅಲ್ಲಿ ಬಾನಿಂದ ಜಾರಿದ ಅಪ್ಸರೆಯಂತಿರುವ ಈ ಮಲ್ಲಿಕ ನನ್ನ ಲೈಫ್ ಸಿನಿಮಾ ಹೀರೋಯಿನ್ ಆದ್ರೆ ನನ್ನ ಜೀವನ ಹಾಲು ಏನು. ನಾವಿಲ್ಲ ಕೂಲು ಕೂಲರಿ ಹೆರ್ಪಿನ ರಿಬ್ಬನ್ನು ಹತ್ತಿಲ್ಲ ಎತ್ಕೊಂಡು ಹೋಗ್ಬಿಟ್ಟಾಳ ಅವನು.
ಆದ್ರೆ ನೀನು ಕಳ್ಳನೇ ಇರ್ಬೇಕು. ಯಾರ್ ನೀನು?
ಹೌದು ಅರ್ಜುನ್, ಸಾಹಿತ್ಯ ಹಿವನೆಂದು ಅಭಿಮಾನ ಬಿಟ್ಟು ಸ್ನೇಹ ಹೌದರಿಗೆ ತೋರಿದ ಹಿರುಗುಣಕ್ಕೆ ಕಲ್ಲಸಿದ ಕಳ್ಳ. ಹ, ನಾನೊಬ್ಬ ಕಳ್ಳ.
ನನಗೆ ಮೊದಲೇ ಗೊತ್ತಿತ್ತು ನೀವು ಕಳ್ಳ ಎಂದು.
ನಾ ಕಳ್ಳ ಎನ್ನುವುದು ನಿನಗೆ ಮೊದಲೇ ಗೊತ್ತಿತ್ತೆ.
ಹಾ, ಮತ್ತೆ ಮೊದಲನೇ ನೋಟದಲ್ಲಿ ಹೆಣ್ಣಿನ ಮನಸ್ಸು ಕದ್ದ ನೀವು ಕಳ್ಳರಲ್ವೇ? ನನ್ನ ಮನಕ್ಕೆ ಕನ್ನ ಹಾಕಿ ಕನೆಕ್ಷನ್ ಕದ್ದ ನೀವು ಕಳ್ಳರಲ್ವೇ?
ಕಾಣದ ಕಲ್ಪನೆಗಳನ್ನು ಹೆಣ್ಣೆಂದು ತಪ್ಪ ಹೆಜ್ಜೆ ಇಡುತ್ತಿರುವೆ. ನನ್ನ ನಡವಳಿಕೆ ಬಗ್ಗೆ ನಾ ನಿಜವಾಗಲೂ ಕಳ್ಳನೇ.
ನೋಡಿ, ನಿಮ್ಮನ್ನು ಬರೀ ಸಾಹಿತಿಗಳು ಅನ್ಕೊಂಡಿದ್ದೆ, ಪರವಾಗಿಲ್ಲ, ಪ್ರೇಮಿಯ ಎದುರಲ್ಲಿ ನಟಿಸುವ ನಟಸಾರ್ವಭೌಮ ಅಂತ ಈಗ ಗೊತ್ತಾಯ್ತು. ಅನುರಾಗವನ್ನು ಹಂಬಲಿಸಿದ ನನ್ನ ಮನವನ್ನು ಅರ್ಥ ಮಾಡಿಕೊಂಡು ಇಷ್ಟು ಬೇಗ ಬಂದ್ಬಿಟ್ರ Arjun. Arjun, I love you Arjun, I love you.
ದುಡುಕಬೇಡ ನವದಲ, ಇಂಥ ಅಪರಾತ್ರಿ ಹೊತ್ತಿನಲ್ಲಿ.
ಏಕೆ ಹೇಗೆ ಬಂದ್ರೆ ಅಂತ ನನ್ನ ಬಾಯಿಂದ ಕೇಳಬೇಕನ್ನೋ ಆಸೆ ಏನು? ನೋಡಿ, ಹೆಣ್ಣಿನ ಹೃದಯವನ್ನು ಅರ್ಥ ಮಾಡ್ಕೊಳ್ಳೋರು ಯಾರಿದ್ದಾರೆ ಹೇಳಿ? ಇಂಥ ಜಗತ್ತಿನಲ್ಲಿ ಹಚ್ಚುಳಿದು ಉಳಿದಿರುವುದು ನಮ್ಮ ಅಮರ ಮಧುರ ಪ್ರೇಮ ಅಲ್ವೇ?
ನಿನ್ನ ಹೃದಯದಿಂದ ಹೊರಹೊಮ್ಮುತ್ತಿರುವ ಪ್ರೇಮ ಲೇಪ ನುಡಿಗಳು ನನ್ನ ಹೆದೆಯನ್ನು ಮಿಡಿಸು. ಹೂವಿನಂತ ಮನಸ್ಸಿನಿಂದ ಹೊಮ್ಮುವ ಪ್ರೇಮ ಪರಿಮಳವನ್ನು ಮೂಸಿ ನೋಡಿ ಓಡುವ ಏಸು ತುಂಬಿ ನನಗಾಗಬಾರದೆ ಎಂದು ನನ್ನ ಹೆದೆಯಲ್ಲಿ ಮರೆತು ನಿಂತು ಕೊಳುಕು ಕಥೆಯನ್ನು ನಿನ್ನ ಮುಂದೆ ಹೇಳಬೇಕೆಂದು ಇಚ್ಛಿಸುತ್ತೇನೆ. ನೀವು ಅನ್ಯತಾ ಭಾವಿಸದಿದ್ದರೆ.
ಒಲವಿನ ಅಂಗಳದಲ್ಲಿ ಮೈಮನವನ್ನು ಮರೆತ ಸುಂದರ ಬೀದಿಯಲ್ಲಿ ಸುಂದರ ನೀವು ಅಲ್ವೇ? ಅಂತದ್ರಲ್ಲಿ ನಿಮ್ಮ ಬಗ್ಗೆ ನಾನು ಅನ್ಯತೆ ಬಯಸ್ತೇನೆ. ನನ್ನ ಅನುರಾಗವನ್ನು ನಿಮಗರ್ಪಿಸಿದ್ದೇನೆ. ಸ್ವೀಕರಿಸುವಿರೋ ಅಥವಾ ತಿರಸ್ಕರಿಸುವಿರೋ ಅರ್ಜುನ್?
ತಿಂಗಳು ಬೆಳಕೆಂದು ಕಂಗಳು ಮುಚ್ಚಿದರೆ ಕಾಣುವುದು ಕತ್ತಲಾದರೆ ಹೊರತು ಬೆಳದಿಂಗಳಲ್ಲ. ನನ್ನ ಪ್ರಭುವತಿಗೆ ಮನಸ್ಸೋತು ನನ್ನ ವೃತ್ತಿ ಜೀವನದ ಬಗ್ಗೆ ಸ್ವಲ್ಪವೂ ಅವಲೋಕಿಸದೆ ಅವಸರದಿಂದ ಸ್ವರ್ಗಕ್ಕೆ ಹಡಿ ಹಿಡಿತಿರುವಲ್ಲ. ನಾನು ತುಳಿಯುತ್ತಿರುವ ದಾರಿ ಹೂವಿನ ಗುಡಿಯನ್ನು ಹೋದ ಮುಳ್ಳಿನ ದಾರಿ.
ಕಾವ್ಯ ಲೋಕದಿಂದ ಬಂದಿರುವ ನಿಮ್ಮ ನುಡಿಗಳು ನನಗೆ ಬೇಕಾಗಿಲ್ಲ ಅರ್ಜುನ್. ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಬಂದಿದ್ದೀರಾ. I love you Arjun, I love you. ಅಣ್ಣ ಮತ್ತೊಂದು
ಹ?
ಅಣ್ಣ ಆರಾಮಿದ್ದೀನಿ.
ಆರಾಮಿಲ್ಲದಿಗೆ ನಿನ್ನ ಮುಖದಲ್ಲಿ ಯಾಕೋ ಗಾಬರಿ ಕಾಣಿಸ್ತದೆಯಲ್ಲ, ಏನಾಗಿದೆ?
ಹಾಗೇನೂ ಇಲ್ಲಲ್ಲ ಅಣ್ಣ.
ಅಲ್ಲಮ್ಮ, ನಿನ್ನ ಮುಖ ನೋಡಿದ್ರೆ ಗಾಬರಿ ಕಾಣಿಸ್ತೆ, ನನಗೇನೋ ಅನುಮಾನ ಕಾಣಿಸ್ತಮ್ಮ.
ಹಾ, ಹಾಗೇನೂ ಇಲ್ಲಣ್ಣ. ಕಾಲೇಜ್ ಡೇ ಇತ್ತು, ನಾಟಕ ಪ್ರಾಕ್ಟೀಸ್ ಮಾಡ್ತಿದ್ದೆ.
ನಾಟಕ ಪ್ರಾಕ್ಟೀಸ್ ನೀನು ಹ್ಮ್ ಸರಿ.
ಹಾ
ಆ ರಾತ್ರಿ ಸಮಯವಾಗಿದೆ. ಎಲೆಕ್ಷನ್ ಮಾತ್ರ ನಮಗೆ ಕೂಡ ಭಾರಿ ಎದುರಾಗ್ಬಿಟ್ಟಾರ ಜನ.
ಯಾವ್ದಾಗ್ಬಿಟ್ಟಾರ?
ಜನಗಳು ಮೊನ್ನೆ ಎಲೆಕ್ಷನ್ ಇಟ್ಕೊಂಡಿದ್ದಿಲ್ಲ ನಾವು, ನಮಗೆ ವಿರೋಧ ಪಕ್ಷ ಇರೋದಲ್ಲ, ಅವರು ನಮಗೆ ಎದುರಾಗ್ಬಿಟ್ಟಾರ ಜನ.
ಹಾ ಅಣ್ಣ,
ಒಳ್ಳೆಯರಿಲ್ಲ. ರಾತ್ರಿ ಸುಮ್ಮ ಸಮಯ ಆಗ್ಬಿಡತ್ತೆ, ಬಾಕ್ಲಕ್ಕೊಂಡು ಯಾರು ಬಂದ್ರು ಬಾಕ್ಲು ತೆಗಿಬೇಡ.
ಆತಣ್ಣ
ಮತ್ತೆ ಅವ್ನು ನಮ್ಮನ್ನು ಮಿಕ್ಲಿ ಬಸ್ಸ ಜನ ಅವನು.
ಆತಣ್ಣ.
ಆಮೇಲೆ ಅವನ ಪಂಪ ಹುಡುಗರು ಒಳ್ಳೆಯವಲ್ಲ. ಏನಮ್ಮ ತಂಗಿ? ಹಾ, ಇನ್ನೇನಮ್ಮ?
ಹ್ಞೂನಣ್ಣ. ಏನಿಲ್ಲಣ್ಣ, ಯಾಕೋ ನಿನಗೆ ಬಿ ಪಿ ಭಾಳ ರೇಸ್ ಆಗಕತ್ತೈತಿ, ಮೊದ್ಲು ಹಾಸ್ಪಿಟ್ಲಿಗೆ ತೋರ್ಸ್ಬೇಕು ನಿನ್ಗೆ.
ಬಿ ಪಿಯ
ಹ್ಞೂ ಅಣ್ಣ, ಬಿ ಪಿ ರೇಸ್ ಆಗತ್ತೈತ, ಹೊಟ್ಟೆ ಮುಂದೆ ಬರಾಕತ್ತೈತ.
ಅಲ್ಲಮ್ಮ, ಬಿ ಪಿ ಏನಿಲ್ಲ, ನೀನೇನು ಮಾಡ್ತೀಯಲ್ಲ
ಹ್ಮ್, ಅದೇ ಟೆನ್ಷನ್ ನಿನಗೆ.
ನಿನ್ನ ಮೇಲೆ ಸಂಶಯ ನನಗೆ. ಆ ಯಾರು ಬಂದಿದ್ರಮ್ಮ?
ಯಾರು ಬರ್ತಾರಣ್ಣ? ಯಾರು ಇಲ್ಲ.
ಅಲ್ಲಮ್ಮ, ಯಾರೋ ಬಂದಿದ್ರು, ನನಗಂತೂ ಅನುಮಾನ ಕಾಡ್ತಾ ಇದೆ.
ಹಾಗೇನಿಲ್ಲಣ್ಣ, ಅದು ಟ್ರೇಪಿ ಕಾರ್ಡು.
ಟೇಪಿ ಕಾಡ ಹೌದಲ್ಲ? ಯಾಕಮ್ಮ ಯಾಕಮ್ಮ ಸುಳ್ಳು ಹೇಳ್ತೀಯ? ಅದ್ರಲ್ಲಿ ಕ್ಯಾಶ್ ಇಟ್ಟೇ ಇಲ್ವಲ್ಲಮ್ಮ?
ಅದು ಅದು ಅಣ್ಣ ಕರೆಂಟ್ ಹೋಯ್ತು.
ಹಾ, ಕರೆಂಟ್ ಹೋಯ್ತಾ? ಯಾಕೆ ಇದು ಕರೆಂಟ್ ಅಲ್ಲ?
ಅದೇನಾ ಅವ್ರು ಬಂದಿದ್ರಲ್ಲ, ಅದಕ್ಕೆ ಲೈಟ್ ಹಾಕಿದ್ದೆ.
ಕಳೆ ಕಳೆ ಯಾರು ಬಂದಿದ್ರು?
ಹಾ, ಏ ಯಾರು ಇಲ್ಲಣ್ಣ, ನಾನು ಮಲಗಿದ್ದೆ, ನೀನ್ ಕೂಗ್ ತಕ್ಷಣ ಎದ್ದು ಬಂದು ಲೈಟ್ ಹಾಕಿದೆ.
ಹಾ ಸರಿ ಸರಿ, ತುಂಬಾ ಹೊತ್ತಾಯ್ತು, ಸಾಕಿ ನಾವು ಮಲಿಕೆಂಬಿಡಮ್ಮ ಹೋಗಿ. ಯಾರು ಬಂದ್ರು ಬಾಟ್ಲು ಮಾತ್ರ ತೆಗಿಬೇಡ.
ಸರಿ ಅಣ್ಣ,
ಮತ್ತೆ ಅವ್ರು ಡಬ್ಬೆ ಪಂಪ್ ಒಳ್ಳೆವಲ್ಲ, ಹುಷಾರು ನೋಡು ಮತ್ತೆ.
ಆಯ್ತಣ್ಣ. ಹ್ಞೂ ಅಣ್ಣ, ಆಯ್ತಣ್ಣ.
ಹಾ.
ನವದಲ, ನಾನು ತಪ್ಪು ದಾರಿಯಲ್ಲಿ ನಡೆಯುವುದಲ್ಲದೆ ನಿನ್ನನ್ನು ತಪ್ಪು ದಾರಿಗೆ ಹೇಳುತ್ತಲೇ ನನಗೋಸ್ಕರ ನೀನು ಸುಳ್ಳು ಹೇಳಬೇಕಾಯಿತು.
ಪ್ರೀತಿಯಲ್ಲಿ ಇಂಥ ಕಣ್ಣ ಮುಚ್ಚಲ ಆಟ ಎಲ್ಲ ಸ್ವಾಭಾವಿಕ.
ಎಲ್ಲಿಗೆ ಹೋದರೂ ಸುತ್ತಿ ಹಲ್ಲಿಗೆ ಬರುವಂತೆ ಮತ್ತೆ ಮತ್ತೆ ಪ್ರೇಮದ ಪಲ್ಲವಿ ಮೊದಲನೇ ತುತ್ತು ನಮ್ಮ ಪ್ರೇಮ ಪ್ರಸಂಗ. ನಾನಿಬ್ಬರ ಮಾನನಷ್ಟ ಮಾಡುವ ದೊಡ್ಡ ಹಗರಣವಾಗಬಾರದು. ಇಂಥ ಅಪರಾತ್ರಿ ಹೊತ್ತಿನಲ್ಲಿ ಕಾರಣವಿಲ್ಲದ ಕೋಣಿಗೆ ನುಗ್ಗಿ ನಿನ್ನ ನಿದ್ರೆ ಭಂಗ ಮಾಡದಕ್ಕೆ ಕ್ಷಮಿಸಬೇಕು ನವದಲ.
ಪ್ರಣಯಕ್ಕಾಗಿ ಪ್ರಯಾಣ ಮಾಡ ಬಂದ ದುಂಬಿಯನ್ನು ಮನ ತಣಿಸದೆ ಹಾಗೆ ಕಳಿಸಿದ ಹೂವಿನ ಧರ್ಮವಲ್ಲ Arjun. I love you Arjun, I love you.